ಮೇಷರಾಶಿಯವರಿಗೆ ಈ ಸಂವತ್ಸರದಲ್ಲಿ ಹನ್ನೆರಡನೇ ಮನೆಯಲ್ಲಿ ಶನಿಯ ಸಂಚಾರ, ಮೂರನೇ ಮನೆಯಲ್ಲಿ ಗುರುವಿನ ಸಂಚಾರ, ಹನ್ನೊಂದನೇ ಮನೆಯಲ್ಲಿ ರಾಹು, ಐದನೇ ಮನೆಯಲ್ಲಿ ಕೇತುವಿನ ಸಂಚಾರ. ಇದರ ಫಲಾಫಲಗಳನ್ನು ನೋಡೋಣ. ಮೊದಲನೆಯದಾಗಿ ನಿಮಗೆ ಮೂವತ್ತು ವರ್ಷಗಳ ನಂತರ ಸಾಡೆ ಸಾತ್ ಮೊದಲಾಗ್ತಾ ಇದೆ. ಶನೈಶ್ಚರ ಪರೀಕ್ಷೆಯ ಮೇಲೆ ಪರೀಕ್ಷೆಯನ್ನು ಕೊಡ್ತಕ್ಕಂಥದ್ದು, ಏಟಿನ ಮೇಲೆ ಎದುರೇಟನ್ನು ಕೊಡ್ತಕ್ಕಂಥದ್ದು. ದ್ವಾದಶ ಸ್ಥಾನದಲ್ಲಿರತಕ್ಕಂಥ ಶನೈಶ್ಚರ ನಿದ್ರೆಗೆ ಭಂಗವನ್ನು ಕೊಡ್ತಕ್ಕಂಥದ್ದು, ವ್ಯಯಗಳನ್ನು ಹೆಚ್ಚಿಸ್ತಕ್ಕಂಥ ಸಂದರ್ಭ, ಹಾಗೆ ನಿಮ್ಮ ಜವಾಬ್ದಾರಿಗಳಲ್ಲೂ ಸಹ ಹೆಚ್ಚಳ ಆಗತಕ್ಕಂಥದ್ದು, ಮಾಡಿದ ಕೆಲಸಕ್ಕೆ ಗುರುತಿಸುವಿಕೆ ಪ್ರತಿಫಲ ಬರದೇ ಇರತಕ್ಕಂಥ ಸನ್ನಿವೇಶ. ಭಯ ಬೇಕಿಲ್ಲ, ಇದೆಲ್ಲದಕ್ಕೂ ಸಹ ಪರಿಹಾರ ಇದೆ. ಆದರೆ ಮೂರನೇ ಮನೆಯಲ್ಲಿರತಕ್ಕಂಥ ಗುರು ನಿಮ್ಮ ಪರಾಕ್ರಮವನ್ನು ಹೆಚ್ಚಿಸ್ತಾನೆ, ನಿಮ್ಮ ಒಡಹುಟ್ಟಿದವರ ಜೊತೆಯಲ್ಲಿ ಸಂಬಂಧಗಳನ್ನು ಇನ್ನಷ್ಟು ವೃದ್ಧಿ ಮಾಡ್ತಾನೆ. ಹಾಗೆ ಹನ್ನೊಂದರಲ್ಲಿರತಕ್ಕಂಥ ರಾಹು ವಿಶೇಷವಾದ ಧನಲಾಭ, ಅದ್ಭುತವಾದಂಥ ಅವಕಾಶಗಳು, ಪ್ರೇಮ ಅನುರಾಗ ಎಲ್ಲವನ್ನು ಸಹ ವೃದ್ಧಿ ಮಾಡ್ತಕ್ಕಂಥದ್ದು, ಅದ್ಭುತವಾದಂಥ ಒಂದು ಫಲಿತಾಂಶಗಳನ್ನು ಕೊಡ್ತಕ್ಕಂಥದ್ದು ಕಾಣ್ತಾ ಇದೆ. ಐದನೇ ಮನೆಯಲ್ಲಿರತಕ್ಕಂಥ ಕೇತು ಮಾತ್ರ ಮಕ್ಕಳ ಜೊತೆ ಇರತಕ್ಕಂಥ ಬಾಂಧವ್ಯದಲ್ಲಿ ಸಣ್ಣ ಒಂದು ಬಿರುಕನ್ನು ತರತಕ್ಕಂಥ ಸಾಧ್ಯತೆ. ಹಾಗೆ ವಿಶೇಷ ವಿದ್ಯೆ, ಹೈಯರ್ ಎಜುಕೇಷನ್ಗೆ ಯಾರ್ಯಾರು ಪ್ರಯತ್ನ ಮಾಡ್ತೀರಾ ನಿಮಗೆಲ್ಲನೂ ಸಹ ಅಲ್ಲಲ್ಲಲ್ಲಿ ಸಣ್ಣ ಸಣ್ಣ ತೊಡಕುಗಳು ಬರ್ತಕ್ಕಂಥದ್ದು. ಭಯ ಬೇಕಾಗಿಲ್ಲ, ಪ್ರತಿಯೊಂದಕ್ಕೂ ಸಹ ಪರಿಹಾರ ಇದೆ. ಮೇಷರಾಶಿಯವರು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅಂದರೆ ಮೊಟ್ಟ ಮೊದಲನೆಯದಾಗಿ ಮಹಾಗಣೇಶನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಮಹಾಗಣೇಶ ಪಂಚರತ್ನ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿ, ಅದೇ ಪ್ರಕಾರ ವಲ್ಲಭಾಂಬಾ ಸಮೇತ ಶಕ್ತಿ ಮಹಾಗಣಪತಿ ಹೋಮ, ಇದನ್ನು ಮನೆಯಲ್ಲಿ ಮೋದಕ ಸಹಿತವಾಗಿ ನಿಮ್ಮ ಸಾಧನ ತಾರೆ ಇರತಕ್ಕಂಥ ದಿವಸದಲ್ಲಿ ಮಾಡಿಸಿ ಶುಭ ಫಲವನ್ನು ಪಡ್ಕೊಳ್ತೀರಾ. ಅದೇ ಪ್ರಕಾರವಾಗಿ ಪಂಚಮುಖ ಆಂಜನೇಯನಿಗೆ ಅಮಾವಾಸ್ಯೆಯ ದಿವಸ ನೀವು ಅಭಿಷೇಕ ಅಥವಾ ಹೋಮವನ್ನು ಮಾಡಿಸಿದ್ದಾದಲ್ಲಿ ದ್ವಾದಶದಲ್ಲಿರತಕ್ಕಂಥ ಶನಿ ಸಾಡೆ ಸಾತಿನ ಪ್ರಭಾವ ಎಲ್ಲದರಿಂದ ನಿಮಗೆ ವಿಮುಕ್ತಿ ಸಿಗುತ್ತೆ. ಜ್ಯೋತಿಷ್ಯ ಸಲಹೆಗಳಿಗೆ, ವಿಶೇಷವಾದ ಪರಿಹಾರಗಳಿಗೆ AstroPuja dot com ಅಥವಾ ಕೆಳಗೆ ನೀಡಿರತಕ್ಕಂಥ ಸಂಖ್ಯೆಗಳ ಮೂಲಕ ನಮ್ಮನ್ನು ಸಂಪರ್ಕಿಸಿ.